ನೀವೇನು ಬೇಕಾದರೂ ಮಾಡಿ, ನಮ್ಗೆ ಓಟ್ ಹಾಕ್ಬಿಡಿ ಸಾಕು, ನಿಮ್ಮನ್ನು ರಕ್ಷಣೆ ಮಾಡ್ತೀರಿ ಅನ್ನೋ ಒಂದು ಸಂದೇಶವನ್ನು ಈ Congress ಸರ್ಕಾರ ಈ ಮೂಲಭೂತವಾದಿಗಳಿಗೆ ಮೆಸೇಜನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಧೈರ್ಯದಿಂದ ಬೀದಿಗಿಳಿದು ಇವರೆಲ್ಲರನ್ನೂ ಕೂಡ ಹಿಂದೂಗಳನ್ನು ಥ್ರೆಟನ್ ಮಾಡುವಂಥದ್ದು, ಜೈ ಶ್ರೀರಾಮ್ ಅನ್ನೋದೇ ಈ ರಾಜ್ಯದಲ್ಲಿ ಅಪರಾಧ ಅನ್ನೋ ರೀತಿ ಕಾಣ್ತಾ ಇರೋವಂಥದ್ದು. ಇದೊಂದು ರೀತಿ ಬಹುಸಂಖ್ಯಾತರನ್ನ ಈ ಸರ್ಕಾರ ಕಡೆಗಣಿಸುವಂಥದ್ದು. ಪದೇ ಪದೇ ಸಿದ್ದರಾಮಯ್ಯ ಹೇಳ್ತಾನೆ, ನನ್ನ ಹೆಸರಲ್ಲೇ ರಾಮ ಅಂತೇಳಿ. ಈಗ ಜೈ ಶ್ರೀರಾಮ್ ಅಂತ ಕೂಗ್ದವ್ರಿಗೆ ಕೂಗಬೇಡಿ ಅಂತ ಹಲ್ಲೆ ಮಾಡಿದವ್ರ ಮೇಲೆ ಸಿದ್ದರಾಮಯ್ಯನವ್ರೆ ನೀವೇನು ಕ್ರಮ ತೆಗೆದುಕೊಂಡಿದ್ದೀರಾ? ಗೂಂಡಾ ಆಕ್ಟ್ ಹಾಕಿದ್ದೀರಾ ಅವ್ರ ಮೇಲೆ? ದೇಶದ್ರೋಹದ ಕೇಸ್ ಹಾಕಿದ್ದೀರಾ? ಏನೂ ಇಲ್ಲ. ಅರೆಸ್ಟ್ ಮಾಡಿದ್ದೀರಾ, ಬಿರಿಯಾನಿ ಕೊಡ್ತೀರಾ, ಕಳಿಸ್ತೀರಾ ಅಷ್ಟೇ. ಅಷ್ಟು ಬಿಟ್ಟು ನೀವೇನು ಮಾಡಿದ್ದೀರಾ? ಎಲ್ಲದರಲ್ಲೂ ಅದೇ ತಾನೇ ನೀವು ಮಾಡಿರೋದು. ಇದುವರೆಗೂ ಆಗಿರೋಂಥ ಘಟನೆಗಳಲ್ಲಿ ನೀವು ಇದೇ ಕೆಲಸ ನೀವು ಮಾಡಿರೋದು. ಅಂದರೆ ಈ ಮೂಲಭೂತವಾದಿಗಳ ದುಷ್ಕೃತ್ಯವನ್ನು ಪರೋಕ್ಷವಾಗಿ ವೋಟ್ಗೋಸ್ಕರ, ಮತ ಬ್ಯಾಂಕ್ಗೋಸ್ಕರ ಕಾಪಾಡುವಂಥ ಪ್ರವೃತ್ತಿ ಈ ರಾಜ್ಯಕ್ಕೆ ಅಪಕಾರಿ ಅಪಾಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅಪಾಯವನ್ನ ತಂಡು ತಡ್ಡು ತಂದೊಡ್ಡುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯ ಸರ್ವ ಜನಾಂಗಗಳ ಶಾಂತಿಯ ತೋಟ ಇದು. ಎಲ್ಲರೂ ಒಟ್ಟಿಗೆ ಬಾಳುವಂಥ ಒಂದು ವಾತಾವರಣ karnataka ದಲ್ಲಿ ಹಿಂದೆನೂ ಇತ್ತು, ಈಗಲೂ ಇದೆ, ಮುಂದೆನೂ ಆ ತೋಟ ಇರಬೇಕು ಅಂತಾನೆ ನಾವು ಬಯಸ್ತಾ ಇದ್ದೀರಿ. ಒಂದು ಕಡೆ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರ ಸಹೋದರ ದೇಶ ಇಬ್ಬಾಗ ಮಾಡಬೇಕು ಅಂತ ಹೇಳ್ತಾರೆ, ದೇಶನೇ ಒಡಿಬೇಕು ಅನ್ನೋ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾರೆ. ಈ ಥರದ ಪದೇ ಪದೇ ಈ ಥರದ ಹೇಳಿಕೆಗಳನ್ನು ಕೊಡೋದ್ರಿಂದ ಯಾರು ಈ ಥರ ಮೂಲಭೂತ ಮೂಲಭೂತವಾದಿಗಳಿದ್ದಾರೆ, ಅಲ್ಪಸಂಖ್ಯಾತ ಮೂಲಭೂತವಾದಿಗಳು, ಅವ್ರಿಗೆ ಒಂದು ರೀತಿ ಹುರುಪು ಬಂದಿದೆ. ನಾವು karnataka ದಲ್ಲಿ ಏನು ಬೇಕಾದರೂ ಮಾಡ್ಬೋದು, ನಮ್ಮನ್ನು ಇಲ್ಲಿ ಕೇಳೋರು ಹೇಳೋರು ಯಾರೂ ಇಲ್ಲ ಅನ್ನೋ ಭಾವನೆಯಿಂದ ಈ ರೀತಿ ಘಟನೆಗಳು ನಡೀತಾ ಇದೆ. ಈಗ ವಿದ್ಯಾರಣ್ಯಪುರ ನಡೆದಂಥ ಘಟನೆ ಈಗಾಗಲೇ ನಮ್ಮ BJP ಕಾರ್ಯಕರ್ತರು ಎ ರವಿಯವರ ನೇತೃತ್ವದಲ್ಲಿ ಇವತ್ತು ಬೆಳಗ್ಗೆನೂ ಕೂಡ ಪ್ರೊಟೆಸ್ಟ್ ಮಾಡಿದ್ದಾರೆ. ಗುಂಡಾಗೆ ಆಕ್ಟ್ ಹಾಕಬೇಕು ಅಂತ ಒತ್ತಡ ತಂದಿದ್ದಾರೆ. ನಮ್ಗೊಂದ್ಸರಿ Congress ಅವ್ರಿಗೆ ದಮ್ಮಿದ್ರೆ, ಈಗ ಇಲ್ಲ ಇದೊಂದು ಘಟನೆ ಸುಮ್ಮನೆ ಸಣ್ಣ ಇನ್ಸಿಡೆನ್ಸು ಅಂತ Congress ಅವರು ಇನ್ನು ಸ್ಟೇಟ್ಮೆಂಟ್ ಕೊಡೋಕೆ ಶುರು ಆಗ್ತಾರೆ. BJP ಅವರು ಇದನ್ನು ವೈಭವೀಕರಿಸ್ತಾರೆ. ನಾವು ಆಗಲ್ಲ, ನೀವು ಇಮಿಡಿಯೇಟಾಗಿ ಗುಂಡ ಹಾಕ್ಟ್ ಹಾಕ್ಬಿಡಿ, ನಾವು ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ.
ಇಮಿಡಿಯೇಟಾಗಿ ಗುಂಡಾಕ್ಟ್ ಹಾಕಿ, ದೇಶದ್ರೋಹದ ಕೇಸ್ ಹಾಕಿ ಅವ್ರ ಮೇಲೆ. ಟಿಪ್ಪು ಅವರ ಸಂಸ್ಕೃತಿಯನ್ನ ನೀವು ಸರ್ಕಾರದಲ್ಲಿ ಅಳವಡಿಸ್ಕೊಂಬಿಟ್ಟಿದ್ದೀರ ನೀವು. ಇದು ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಈಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಮ್ಗೆ ಇದಕ್ಕೆ ಬುದ್ಧಿ ಸರಿಯಾಗಿ ಬುದ್ಧಿ ಕಲಿಸ್ತಾರೆ, ಸರಿಯಾಗಿ ಬರೆ ಎಳಿತಾರೆ. ನೀವು ಮಾತೆತ್ತರೆ ಸಿದ್ದರಾಮಯ್ಯ ಅದೇ ಹಳೆ ಕ್ಯಾಸೆಟ್, ಬರ ಬಂದೈತೆ, ದುಡ್ಡು ಕೊಟ್ಟಿಲ್ಲ, ಇಪ್ಪತ್ತೈದು ಜನ ಎಂ ಪಿ ಇದ್ದಾರೆ, ಏನು ಮಾಡಿದ್ದಾರೆ? ಅಯ್ಯ, ನಿಮ್ಮ ನಿಮ್ಮ ದೃಷ್ಟಿಗೆ ಒಬ್ಬ ಗೆದ್ದಿದ್ದಾರಲ್ಲಪ್ಪ ನಿಮ್ಮ ಎಂ ಪಿ, ಅವ್ರೇನು ಮಾಡಿದ್ದಾನೆ ಪಾರ್ಲಿಮೆಂಟಲ್ಲಿ? ಅದನ್ನ ಹೇಳಲ್ಲ ನೀವು ಯಾವಾಗೂ. ವಿರೋಧ ಪಕ್ಷದ ನಾಯಕರು ಖರ್ಗೆ ಅವರು ಇದಾರ, ಗೌರವಾನ್ವಿತ ಖರ್ಗೆ ಅವರು, ಅವ್ರೇನು ಪಾರ್ಲಿಮೆಂಟಲ್ಲಿ ಕಡಿದು ಬಾರ್ಲ್ ಹಾಕಿದ್ರು ಅಂತ ಎಂದನ ಹೇಳಿದ್ದೀರಾ? ಬಾಯ್ ಬಿಟ್ಟೇ ಇಲ್ಲ. karnataka ಅನ್ಯಾಯ ಆಗಿದೆ ಒಂದಿನ ಬಾಯ್ ಬಿಟ್ಟೆ ಅವರ ಖರ್ಗೆ ಅವರು ಪಾರ್ಲಿಮೆಂಟಲ್ಲಿ? ಇಲ್ಲ. ನೀವು ಮಾತ್ರ ಏನು ಮಾಡಿದ್ರಿ ಅಂತ ನೀವೇನು ಮಾಡಿದ್ದೀರಾ? ಇದನ್ನ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ಇವತ್ತು ಈ ರಾ ಈ ರಾಜ್ಯದಲ್ಲಿ ಜೈ ಶ್ರೀರಾಮ್ ಅನ್ನೋದೇ ತಪ್ಪಾದರೆ ಮುಂದೆ ನಮ್ಮ ಗತಿ ಏನು? ರಾಜ್ಯದ ಗತಿ ಏನು? ಇಲ್ಲಿರ್ತಕ್ಕಂಥ ಹಿಂದೂಗಳ ಗತಿ ಏನು? ಹಿಂದೂಗಳ ಸೇಫ್ಟಿ ಏನಿಲ್ಲಿ? ಈ ಆತಂಕ ರಾಜ್ಯದಲ್ಲಿ ಕಾಡ್ತಾ ಇದೆ. ದಯವಿಟ್ಟು ರಾಜ್ಯದ ಜನತೆಯಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ಇದು ಈ ಸರ್ಕಾರ ಈ ರಾಜ್ಯವನ್ನ ಅವನತಿಗೆ ತೆಗೆದುಕೊಂಡು ಹೋಗ್ತೈತೆ. ಈಗಾಗಲೇ ದರಿದ್ರ ಮುಚ್ಕೊಂಡಿದೆ, ಇವ್ರು ಬಂದ ಮೇಲೆ ದರಿದ್ರ ಬಂದ್ಬಿಟ್ಟಿದೆ. ಹಣ ಇಲ್ಲ ಸರ್ಕಾರದಲ್ಲಿ, ಒಂದು ನಯಾ ಪೈಸಾ ಹಣ ಇಲ್ಲ. ಮುಂಚೆ ಮಾ ಮೇ ನೆಕ್ಸ್ಟ್ ಮೇ ಜೂನ್ ಆದ್ಮೇಲೆ ಸಂಬಳ ಕೊಡೋಕ್ಕೂ ಇವ್ರ ಹತ್ರ ದುಡ್ಡಿಲ್ಲ. ಈಗ ಫ್ರೀ ಕೊಡೋಕ್ಕೂ ಅವ್ರ ಹತ್ರ ಮೂರು ತಿಂಗಳಿಂದ ಬ್ಯಾಲೆನ್ಸ್ ಇಟ್ಕೊಂಡು ಅವ್ರು ಎರಡೆರಡು ಸಾವಿರ ಮೂರು ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ. ಪೆನ್ಷನ್ಗಳು ಸರಿಯಾಗಿ ಕೊಡ್ತಾ ಇಲ್ಲ. ಸ್ಕಾಲರ್ಶಿಪ್ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳು ಕೊಡಬೇಕಾಯ್ತು, ಅದು ಆರು ತಿಂಗಳಿಂದ ಕೊಟ್ಟಿಲ್ಲ ನ್ಯಾಯವಾಗಿ. ಇದ್ರ ಜೊತೆಗೆ ಇವತ್ತು ಈ ಒಂದು ಕರ್ನಾಟಕದ ಶಾಂತಿಯ ತೋಟವನ್ನ ಏನಿತ್ತು ಅದನ್ನು ಹಾಳು ಮಾಡುವಂಥ ವೋಟ್ಗೋಸ್ಕರ ವೋಟ್ಗೋಸ್ಕರ ಇಡೀ ರಾಜ್ಯದ ಒಂದು ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡುವಂಥ ವ್ಯವಸ್ಥೆಗೆ Congress ಅವರು ಕೈ ಹಾಕಿದ್ದಾರೆ. ಇದನ್ನ ಖಂಡನೆ ಮಾಡ್ತೀನಿ.